జమయా మస్జిద్ ఆస్తి కర్ణాటక వఫ్ బోర్డ్ ఆస్తి ఇంభగ గోల్డ్ ప్యాలేస్ దారా సిలుక బాడార అడ్డై పడిసిదా ముస్లిం జన ಪೊಲೀಸರ ಮಧ್ಯ ಪ್ರವೇಶ ಸಂಧಾನಕ್ಕೆ ಮುಂದಾದ ಹಿರಿಯರು ಇಳಕಲ್ ನಗರದ ಜಾಮಿಯಾ ಮಸ್ಜಿದ್ ಕಮಿಟಿಯವರಿಂದ ಬಾಡಿಗೆ ಒಪ್ಪಂದದ ಮೇರೆಗೆ ಕೆಜಿಪಿ ಗೋಲ್ಡ್ ಪ್ಯಾಲಸ್ ಇಂದು ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ಅಲ್ಲಿಗೆ ಬಂದ ಕೆಲವು ಮುಸ್ಲಿಂ ನಾಯಕರು ಯುವಕರು ಮತ್ತು ಮಹಿಳೆಯರು ಇದು ಕರ್ನಾಟಕ ವಕ್ ಬೋರ್ಡ್ ಆಸ್ತಿ ಯಾರಿಗೆ ಕೇಳಿ ಪ್ರಾರಂಭ ಮಾಡಿದ್ದೀರಿ ಎಂದು ಅಗ್ಡಿಪಡಿಸಿದ್ರು ಕೆಜೆಪಿ ಗೋಲ್ಡ್ ಪ್ಯಾಲೇಸ್ ಸಂಬಂಧಪಟ್ಟ ವಿಶಾಲ ಜೈನ ಹಲವಾರು ವರ್ಷಗಳಿಂದ ಜಾಮಿಯಾ ಮಜೀದಿ ಕಮಿಟಿ ಅವರೇ ಇಲ್ಲಿ ಆಡಳಿತ ಮತ್ತು ಬಾಡಿಗೆ ಪಡೆಯುತ್ತಿದ್ದೀರಾ ಹೀಗಾಗಿ ನಾವು ಅದರ ಜೊತೆಯಲ್ಲಿಯೇ ಬಾಡಿಗೆ ಒಪ್ಪಂದ ಮಾಡಿರುವುದಾಗಿ ತಿಳಿಸಿದರು ಅದಕ್ಕೆ ಬಪ್ಪದ ಪ್ರತಿಭಟನಾಕಾರರು ಘೋಷಣೆ ಗುಕುತುಡಗಿದ್ರು ಆಗ ಅಲ್ಲಿ ಪೊಲೀಸರ ಮಧ್ಯ ಪ್ರವೇಶವಾಯಿತು ಪೊಲೀಸರು ಪ್ರತಿಭಟನೆಕಾರರನ್ನ ಮತ್ತು ಜಾಮಿಯಾ ಮಸ್ಜಿದ್ ಕಮಿಟಿ ಅವರನ್ನ ಹಾಗೂ ಬಾಡಿಗೆದಾರರನ್ನ ದಾಖಲಾತಿಗಳನ್ನ ಪೊಲೀಸ್ ಠಾಣೆಗೆ ಬರಲು ಸೂಚಿಸಿದ್ರು ಎಲ್ಲರೂ ಪೊಲೀಸ್ ಠಾಣೆಯಲ್ಲಿ ಮಾತುಕತೆ ನಡೆಸಿದ್ದಾರೆ ಇನ್ನು ಯಾವುದೇ ನಿಖರವಾದ ಮಾಹಿತಿ ಸಿಕ್ಕಿಲ್ಲ

ಅಭಿ ದುಕಾನ್ ಪೇ ಸಂದೋಗಿ ಅಲ್ಲ ಡಾಕ್ಯುಮೆಂಟ್ಸ್ ನಿಮ್ ಡಾಕ್ಯುಮೆಂಟ್ಸ್ ನಿಮ್ ಪ್ರಾಪರ್ಟಿ ಮೀಟಿಂಗ್ ಮಾಡಿದ್ರು ಅದು ನಮ್ ಗಮನಕ್ಕಿಲ್ಲ ನಿಮ್ದೇನು ಈಗ ನೀವು ಇದು ವರ್ಕ್ ಪ್ರಾಪರ್ಟಿ ನೀವು ಲೀಸಿಗೆ ತಗೊಂಡಿರೋ ಅಗ್ರಿಮೆಂಟ್ ಮಾಡ್ಕೊಂಡಿರೋ ಅದು ನಮ್ಗೆ ಸಂಬಂಧ ಇಲ್ಲ ವಕ್ ಪ್ರಾಪರ್ಟಿ ಕಾನೂನೇನು ವಕ್ ನೀವು ಜಮಾ ದೋರ್ ಕೊಡೋಕತ್ತರ ಅದು ನಮ್ಗೆ ಪರ್ಮಿಷನ್ ತಗೋಬೇಕು ನೀವು ತಗೊಂಡಿರಿ

ನಮ್ಮ ಟೋಟಲ್ ಮುಸ್ಲಿಂ ಕಮ್ಯುನಿಟಿ ನಾವು ಕೇಳಬಹುದು ಈಗ ನಾವು ಮುಸ್ಲಿಮ್ ಆಗಿ ಏನೈತಿ ನಮ್ಮ ವರ್ಕ್ ಪ್ರಾಪರ್ಟಿ ನಾವು ಸೇವ್ ಮಾಡೋಕೆ ನಾವು ಪ್ರೊಟೆಸ್ಟ್ ಮಾಡಕತ್ತೀವಿ ಇವ್ರದ್ದು ಏನು ಕರ್ತವ್ಯ ಇತ್ತು ಇವ್ರ ವರ್ಕ್ ಪ್ರಾಪರ್ಟಿ ಜಮಾತ್ ಕಡೆಯಿಂದ ತೊಗೊಂಡಾರ ಸೊ ಜಮಾತ್ ಮಾಡಲಿ ಇವ್ರು ಮಾಡಲಿ ವಾಕ್ ಕಡೆಯಿಂದ ಪರ್ಮಿಷನ್ ತೊಗೋಬೇಕಾಗಿತ್ತು ಇವರು ಅದು ಅರವತ್ತು ವರ್ಷ ಆಗಲಿ ನೂರು ವರ್ಷ ಆಗಲಿ ವಾಕ್ ಪರ್ಮಿಷನ್ ಬೇಕಿತ್ತು ವಾಕ್ ಪರ್ಮಿಷನ್ ಬೇಕಾಗಿತ್ತು ಆಯ್ತಿ ಐತಂತಾರೆ ಇತ್ತು ನಮಗೆ ಡಾಕ್ಯುಮೆಂಟ್ಸ್ ಕೊಡಿರಿ ಸಾಕು ನಾವು ಹೋಗ್ಬಿಡ್ತೀವಿ

ನೀವು ಕೊಟ್ಟರೆ ತಗೊಂಡ್ರೆ ತಗೊಂಡವರು ಅದೇನು ಕಮಿತಿಯಲ್ಲಿ ಕೊಟ್ಟಬೇಕಾಯ್ತು ಗೊತ್ತ ಮೇಲೆ ಆಯ್ತು ರೀ ಇಲ್ಲಂತ ಅವರು ತಗೊಂಡು ಮಾಡ್ರೆ ನಿಮ್ಮ ಕಮಿಟಿಯಲ್ಲಿ ನೀವು ಸಾಯೋ ವಿಷಯ ಮಾಡಿ ಹೇಳ ನಿಮ್ಮ ನಿಮಗೆ ಕೇಳೋದು ವಿಷಯ ಸಾಯ್ತಾರೆ ನಾನು ನಿಮಗೆ ಹೇಳೋ ಇಲ್ಲ ಲೀಗಲಿ ನಾವು ಅವರಿಗೆ ಈಗ ಆತ ನೀವು ಹೇಳಿದ್ರೆ ಅವತ್ತೇ ಶಬ್ದದಿಂದ ಮಾತಾಡಿ ಏನಂದ್ರಿ ವರ್ಕ್ ಮಾಡಿದ್ರೆ ಹೌದ್ರೆ ಹೌದ್ರಿ ಆಯ್ತು ರೀ ಆಯ್ತಾ ಈಗ ನಾ ನಿಮಗೆ ಕ್ಲಿಯರ್ ಆಗಿರ್ತೇನೆ ಯಾವುದೋ ನೀವು ಒಂದು ಆಸ್ತಿ ಖರೀದಿ ಮಾಡೋ ಅಂತಂದ್ರೆ ನೋಡಾರ್ದ ಖರೀದಿ ಮಾಡಿಬಿಡ್ತೀರಾ ಆದ್ರೆ ಕಮಿಟಿಗೆ ಏನು ಸಂಬಂಧ ರೀ ಹೇಳ ಒಳ್ಳೀನಿ ಒಂದು ಮಾತಾಡ್ತೀನಿ ನಮ್ಮ ಕರ್ನಾಟಕ ಸ್ಟೇಟ್ ಮೈಸೂರು ಕರ್ನಾಟಕ ಸ್ಟೇಟ್ ಇತ್ತು ಹೌದ್ರಾ ಮೈಸೂರು ಸ್ಟೇಟ್ ಇದ್ದಾಗ ಏನೈತಿ ಅವಾಗಿಂದ ಹತ್ತೊಂಬತ್ತು ನೂರ ಎಂಬತ್ತೈದರಾಗ ಇದು ಎಲ್ಲ ಗೆಸೆಟ್ ಕೊಟ್ಟಿದ್ದೀನಿ ನೋಡ್ರಿ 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 ತೋರಿಸ್ರೆ ಹಾ ಇದು ಪೇಪರ್ ಐತಿ ಹತ್ತೊಂಬತ್ ನೂರ ಎಂಬತ್ತೆಂಟು ಎಂಬತ್ತೈದ್ರಾಗ ಏನೈತಿ ವಸ್ಟ್ ಪ್ರಾಪರ್ಟಿ ಆಗೈತಿ ವಕ್ ಪ್ರಾಪರ್ಟಿ ಮುಖೊಂಡಿತ್ತ ಪ್ರಶ್ನೆ ನಾವು ಮಾಡ್ಬಾರ್ದು ನೀವ್ ಮಾಡ್ಬೇಕಾದ ನೀವು ಮಾಡ್ಬೋದು ಒನ್ಮಿಸ್ ನಾ 100 ಮಾತೆ ಅಂತ ಕೇಳ್ರಣ ಮಾತೆ ಮಾಲಕರಾದೋ ರೋ ಮಾಲಕರಾದೋ ಏನಿದ್ರೆ ಪ್ರತಿ ಪ್ರತಿ ನಕಲು ಮುಖ ಇದೆ ನಿಯ ಸರ ಕಾನೂನದಾಗ್ ನಡೆಯಂಗಿಲ್ಲ ನಡೆಯಂಗಿಲ್ಲ ಸರ ನಮಗೆ ಗೊತ್ತಿದೆ ನಿಮಗೆ ಗೊತ್ತಿದೆ ಮತ್ತೆ ನೀವು ಇದು ಯಾಕೆ ಹೇಳಕತ್ತೀನಿ ಹೇಳ್ಕತ್ತಿನ ರಾಯಗಿಲ್ಲಿ ನಾಯಿ ಇಲ್ಲ ಕೇಳ್ರೆ ಜಗಳದ ಮಾತು ಮಾತಾಡಕತ್ತಿಲ್ಲ ನಾ ಕಾನೂನ ಪ್ರಕಾರ ಮಾತಾಡಕತ್ತೀನಿ ನಾನು ಕಾನೂನ ಪ್ರಕಾರ ಅಲ್ಲ ನೀವು ಕಾನೂನು ಬಿಟ್ಟ ಮಾತಾಡಕತ್ತಿಲ್ಲ ಈಗ ನೀವು ಜಂಟಿ ಕಡೆ ಹೋಗಿ ಮಾತಾಡಿ ಬಿಟ್ಟು ಮಾತಾಡಿ ಬಿಡಿ ನಮಗಂತ ಗೊತ್ತಿದಿಲ್ಲ ಅಂತಂದ್ರೆ ಅದು ಗೊತ್ತಿಲ್ಲ ಅಂತ ಚಾಚು ಕೇಳ್ಕಿರಲಿಲ್ಲ ಕಾನೂನ ರೀತಿಯಿಂದ ಬರಂಗಿಲ್ಲ ನಾನು ಕಾನೂನು ಕೇಳ್ರಿ ನೀವ್ ಅಂತೀರ ನಮಗ್ ಗೊತ್ತಿದ್ದಿಲ್ಲ ಅಂತ ಎಲ್ಲಾ ಏನೈತಿ ಚೌಕಾಸಿ ಮಾಡಿ ಇದು ಎಲ್ಲಿಂದ ಈಸಿ ತರಿಸ್ಬೇಕಾಗಿತ್ತು ಅರವತ್ತು ವರ್ಷ ನೂರು ವರ್ಷದಿಂದಲೂ ಈಸಿ ತಗಸ್ ಏನೈತಿ ನೋಡ್ಬೇಕಾಗಿತ್ತು ತಪ್ಪಿಗೆಲ್ಲ ಆಗತಿ ಅವಕಾಶ ಐತಿ ಸದ್ಯಕ್ಕೆ ಆಮೇಲೆ ಅವಕಾಶ ಇವ್ರು ಎದೊಳಂಗಿಲ್ಲ ನಿಮ್ದು ನೀವು ಮಾಡ್ರಿ ಇವ್ರ್ ಮಾಡ್ತಾರ ಮಾಡ್ರಿ ಮತ್ತೆ ಮಾತ್ರ ಇಲ್ಲ ರೀ ಹೇಳ್ಬೇಡ್ರಿ ನಿಮ್ ಸ್ಲೋಗನ್ ನೀವು ಪಿ ಗೋಲ್ಡ್ ಆಮೇಲೆ ವಿಶಾಲ್ ಜೆಂಡ್ರ್ ಅವರಿಗೆ ಮತ್ತು ಅವ್ರ ಫಾದರ್ ಅವರಿಗೆ ಎಲ್ಲರಿಗೂ ನಾನು ನೋಟಿಸ್ ಹೋಗಿ ಕಳ್ಸಿನಿ ಹೇಳಿ ಇಪ್ಪತ್ತಾರನೇ ತಾರೀಕಿಗೆ ಕಳ್ಸೀನಿ ಅವಾಗಿಂದ ಡಾಕ್ಯುಮೆಂಟ್ಸ್ ಎಲ್ಲ ಅವರು ಸಬ್ಮಿಟ್ ಮಾಡೋಕ್ಕಾಗಲಿಲ್ಲ ರೀ ಮತ್ತು ಗೊತ್ತಿಲ್ಲ ಅಂತ ಯಾಕೆ ಮಾತಾಡ್ತೀನಿ ರೀ ಅವರ ಮಾತು ಎಲ್ಲ ನಾ ಅರ್ಥ ಹೇಳ್ತೀನಿ ಮಾತಾಡಿ ಪೂರ ತಿಳ್ಕೋರಿ ಕೇಳಿ ಇಪ್ಪತ್ತಾರನೇ ತಾರೀಕಿಗೆ ಕಳ್ಸ್ಯಾರಲ್ಲ ತಾರೀಕಿಗೆ ನಮ್ಗೆ ಸಿಕ್ಕಾಗ ನಾವು ಒತ್ತಿಗೆ ಏನ್ ಮಾತಾಡಿದ್ವಿ ಅವ್ರ ಜಮಾತು ಜಮಾತ್ ಜಮಾತ್ ಜಮಾ ಹಾಕಿ ಮುಂಚೆ ಸಾಲ್ ಮಾಡ್ಬೋದು ಯಾರು ನಮ್ಗೆ ಜಮಾತ್ ಜಮಾತನ ಸಾಲ್ ಮಾಡಿದ್ವಿ ಜಮಾತ್ ಮುಂಚೆ ಸಾಲ್ ಮಾಡ್ಬೋದು ಅಂತ ಹೇಳಿ ಈಗ ನೀವ್ ತಗೊಂಡಿದ್ದ ಯಾರು ಬಿಡಿ ಜಮಾತ್ರಿ ನೀವ್ ಕೇಳ್ಬೇಕು ನಾವ್ ಕೇಳ್ಬೇಕು

ಹತ್ತೊಂಬತ್ ನೂರ ಐನೈತಿ ಎಂಬತ್ತೈದು ಎಂಬತ್ತಾರು ಇವತ್ತಿಗೂ ಉದಾಹರಣೆ ಚೇರ್ಮನ್ ಜಾಮಿಯಾ ಮಸ್ಜಿದ್ ಜಮಾತ್ ಅಂತ ನೋಡ್ರಿ

ನಮ್ ಕ್ಲೈಂಟ್ ಏನಾದ್ರೆ ಮಾತಾಡಕ್ಕೆ ಹೋದ್ರು ನೀನ್ ಸೆಕೆಂಡ್

ನಾನು ಹೇಳ್ತೀನಿ ಕಾನೂನು ಯಾವಾಗ ನಡ್ಬರ್ ಬಂತು ಕಾನೂನಿನಲ್ಲಿ ಯಾವಾಗ ಬಂತು ನಾನು ಈಗ ನೋಟಿಸ್ ಕಳಿಸಿದಾಗ ಕಾನೂನು ಯಾವಾಗ ನಡ್ಬಾರ್ದು ಬಂತು ಅಲ್ಲಿ ಯಾ ಹಿರಿಯರು ನಮಗೆ ಸಂಬಂಧ ಇಲ್ಲ ನಮ್ಮ ತಂದೆ ತಾಯಿಗೆ ನಮಗ್ ಸಂಬಂಧ ಇಲ್ಲ ಕಾನೂನೈತಿ ಕಾನೂನು ಬದ್ಧವಾಗಿ ಇರ್ತೀವಿ ಇವತ್ತು ನಿಮ್ಮ ಕಡೆ ಅಗ್ರಿಮೆಂಟ್ ಐತಿ ಡಾಕ್ಯುಮೆಂಟ್ಸ್ ಬಿಡ್ರಿ ಹೊರಟ್ ನಾವು ಕೇಳ್ರಿ ಎಲ್ಲಾ ಡಾಕ್ಯುಮೆಂಟ್ಸ್ ಎಲ್ಲಾ ಗಣೀ ಸಾಹೇಬರಿಗೆ ಬೆಳಿಕೆನೇ ನನ್ನ ಮಾತು ಕೇಳ್ರಿ ಸಮಾಜ ತಂದೆ ನಿಮ್ಮಿಷ್ಟ ಒಂದೇ ಮಾತಾಡೋದು ಅಣ್ಣ ನಾವು ಮಾತಾಡ್ಳಣ ನಾನು ಹೇಳ್ತೀನಿ ಕೇಳ್ರಿ ನೀವು ಎಂದ ಲೀಗಲಿ ಕಳ್ಸಿರಲ್ಲ ಲೀಗಲಿ ನ ಅದು ಕುತ್ರ ತೋವರ್ಯಲ್ಲ

Spera ei oleулitvi, maaf k impose ka komititti al rih i location death, ito works pi dhul o palu? Sera worksch committee al rhi, jamia masihd committee al rhi els 전 e tada jak tungur tFlow ampi ye google Jemier masihd Detong Chinese post dibocar amounti gari bertigg Audrey, disay in 5 1999 natal